ಮೇಡಮ್, ಎಲ್ಲ ನಾರ್ಮಲ್ ತೋರಿಸ್ತಾ ಇದೆ, ಬಟ್ ಯಾಕೆ ಹಿಂಗೆ ಇದಾಗ್ತಾ ಇದೆ ನನಗೆ ನೋವು ಅಂತಲೇ ಗೊತ್ತಾಗ್ತಾ ಇಲ್ಲ.
ಹಾಂ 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 ಲೇಡೀಸ್ಗೆ ಜಾಸ್ತಿ ನಾನು ನೋಡೋದು. ಹಾಂ,
ಓ, ಎಕ್ಸಾಕ್ಟ್ಲಿ ನೀವು ಈಗ ಹೇಳಿದ್ರಲ್ಲ, ಅದನ್ನು ನಾನು ಒಪ್ಕೋತೀನಿ ಮೇಡಮ್.
ಫಿಸಿಕಲಿ ನೀವು ಸರಿ ಹೋದ್ರೆ ಸಾಕಾಗಲ್ಲ, ಮೆಂಟಲ್ನು ಸರಿ ಇದ್ರೆ ಅವನ ಆರೋಗ್ಯ ಪುರುಷ ಅಥವಾ ಆರೋಗ್ಯ ಮಹಿಳೆ ಅಂತ ಹೇಳೋದು ನಾವು.
ಅಂದರೆ ಮೇಡಮ್ ನಾನು ಮೆಂಟ್ಲು ಅಂತನಾ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರ.
ಹಲೋ,
ಹಲೋ ಮೇಡಮ್, ಇದು ಯಾರು, ನಾಗಮಣಿ ಅವರಾ?
ಯಾರು ಮಾತಾಡೋದು?
ಮೇಡಮ್, ನಾನು ತುಮಕೂರಿಂದ, ನಾನು ಮಲ್ಲೇಶ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಏನು ವಿಷಯ?
ಅದೇ ಮೇಡಮ್, ನೀವು ಇದ್ರದ್ದು ಹೀಲಿಂಗ್ ಇದ್ರದ್ದು ಟ್ರೀಟ್ಮೆಂಟ್ ಕೊಡ್ತಿರಲ್ಲ, ಅವ್ರ ತಾನೇ ಮಾತಾಡೋದು?
ಹೌದು ಹೌದು, ಯಾರು? ನಂಗೆ ನೀವು ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ, ಯಾರು ಹೇಳಿದ್ದು?
ನಾನು ಮೇಡಮ್ ಇಲ್ಲಿ ನನ್ನ ಫ್ರೆಂಡ್ ವೆಂಕಟೇಶ್ ಅಂತ ಇದ್ದಾರೆ,
ಹಾಂ, ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು, ಸಸ್ಯ ಸಂಪದ ಇದು ಕಡೆಯಿಂದ.
ಗೊತ್ತಾಯ್ತಾ? ಹಾಂ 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 ಹಾಂ.
ಓಕೆ, ಹೇಳಿ ಸರ್. ಹಾಂ,
ನನ್ನ ಬಗ್ಗೆ ಏನಾದ್ರು ಹೇಳಿದ್ರಾ ಮೇಡಮ್ ಅವರು?
ಇಲ್ಲ, ಏನು ಮಾತಾಡಿಲ್ವಲ್ಲ.
ಹೌದಾ?
ಹಾಂ,
ಮಾತಾಡಿರ್ತೀನಿ, ಕಾಲ್ ಮಾಡಿದ ತಕ್ಷಣ ಎಲ್ಲ ನಿನಗೆ ಅವ್ರು ಹೇಳ್ಬಿಡ್ತಾರೆ, ಫೋನ್ ಮಾಡು ಅಂತ ಹೇಳಿದ್ರು.
ಇಲ್ಲ ಇಲ್ಲ ಇಲ್ಲ, ನನಗೆ ಕಾಲ್ ಮಾಡಿಲ್ಲ ಅವರು.
ಹೌದಾ?
ಹಾಂ ಹಾಂ, ನೀವು ಎಲ್ಲಿರೋದು?
ಹಾಂ ಹಾಂ. ನಾವು ತುಮಕೂರು ಮೇಡಮ್.
ಓ, ತುಮಕೂರಲ್ಲಿರೋದಾ? ಓಕೆ ಓಕೆ ಓಕೆ.
ಹಾಂ, ಅದೇ ಮೇಡಮ್, ನನಗೆ ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ, ಯಾವ ರೀತಿ ಅಂತ ನೀವು ಸ್ವಲ್ಪ ಹೇಳಿದ್ರೆ ನನಗೆ ಇನ್ನೂ ಕ್ಲಿಯರಾಗಿ ಇದಾಗುತ್ತೆ.
ಏನು ಹೇಳಿ? ಹಾಂ ಹಾಂ ಹಾಂ, ನಂದು ಡ್ರಗ್ಲೆಸ್ ಥೆರಪಿ ಅಂತ ಸರ್. ಅಲ್ಲಿ ರೇಖಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ.
ಹಾಂ,
ಎಲ್ಲಿ ಪೇನ್ ಇರುತ್ತಾ ಪಾರ್ಟಲ್ಲಿ, ಅದರಲ್ಲಿ ಕಪ್ಪಿಂಗು ಮತ್ತು ಮೋಕ್ಷ, ಆಕ್ಯುಪ್ರೆಷರು, ಆಕ್ಯುಪಂಚರು ಇದೆಲ್ಲ ಕಂಬೈನ್ ಮಾಡಿ ಒಂದು ಏನು ಹೇಳ್ತಾರೆ, ಒಂದು ಟ್ರೀಟ್ಮೆಂಟ್ ಥರ ಮಾಡ್ತಾ ಇರೋದು.
ಓಕೆ ಮೇಡಮ್, ನಾನು ಇದುವರೆಗೂ ಹಾಂ ಎರಡು
ಡ್ರಗ್ಲೆಸ್ ಥೆರಪಿ ಅಂತಲೇ ಹೇಳ್ತಾರೆ ಅದಕ್ಕೆ.
ಅಂದರೆ ಎರಡನ್ನೂ ಮಿಕ್ಸ್ ಮಾಡಿಬಿಡ್ತೀರ?
ಎಲ್ಲ ಥರದ್ದು ಇದು ಮಾಡ್ಕೊಳ್ಳೋದು. ಮತ್ತೆ ಕ್ರಿಸ್ಟಲ್ಲೂ ಇದು ಮಾಡ್ಕೊಳ್ತೀನಿ. ಕ್ರಿಸ್ಟಲಲ್ಲೂ ಔಷಧೀಯ ಗುಣಗಳಿರ್ತವೆ. ನಮ್ಮ ಬಾಡಿಗೆ ಏನು ಬೇಕೋ ಅದು ಸಿಕ್ಕತ್ತೆ ಕ್ರಿಸ್ಟಲಿಂದನೂ.
ಹ್ಞೂ ಹ್ಞೂ.
ತಾವೇನು ಮಾಡ್ಕೊಂಡಿದ್ದೀರಾ ಸರ್?
ಮೇಡಮ್, ನಮ್ಮದು ಬಂದು real estate business.
Okay okay.
But ಏನಂತಂದರೆ ಮೇಡಮ್, ನನಗೆ ಒಂದು ಈ ನೋವು ಒಂದು 5-6 ಇಯರ್ಸಿಂದನೂ ಇದೆ.
ಹಾಂ,
ನಾನು ತೋರಿಸ್ದೋ ಡಾಕ್ಟ್ರಿಲ್ಲ, ಹೋಗ್ದೆ ದೇವರಿಲ್ಲ.
ಏನು ಪೇಯ್ನು?
ಅದು ಹೇಳ್ಕೊಳಕ್ಕೆ ಒಂಥರ ನೋವು ಮೇಡಮ್ ನನಗೆ, ಒಂಥರ.
ಬಾಡಿಲೆಲ್ಲ ಪೇಯ್ನಾ, ಚುಚ್ಚಿದಂಗೆ ಆಗತ್ತಾ?
ಬಾಡಿಲೆಲ್ಲೂ ಇಲ್ಲ ಮೇಡಮ್, ಹೊಟ್ಟೆಯಿಂದ ಮೇಲೆ.
ಓಕೆ ಓಕೆ, ಹಾಂ.
ಬಟ್ ನಿಜವಾಗ್ಲೂ ಏನಂತ ಇದಕ್ಕೋಸ್ಕರ ನಾನು ಲಕ್ಷಾಂತರ ರೂಪಾಯಿ ಕಳೆದ್ಬಿಟ್ಟಿದ್ದೀನಿ.
ಓ ಓ ಹ್ಞೂ ಹ್ಞೂ.
ನಾನು ಡೈಲಿ ರಾತ್ರಿ ಹೊತ್ತು ನಂದು ಬೇರೆ ಮೆಡಿಸನ್ ತಗೊಂಡ್ರೆ ನಂಗೆ ನಿದ್ದೆ ಬರೋದು, ಹಂಗಾಗಿದೆ ನನಗೆ.
ಓ, ಎಷ್ಟು ವರ್ಷ ಸರ್ ನಿಮಗೆ?
ನನಗೀಗ 38 not out madam.
O okay. ಮದುವೆ ಆಗಿದೆಯಾ?
ಹ್ಞೂ ಮೇಡಮ್, 2 ಮಕ್ಕಳಿದ್ದಾರೆ.
ಎಷ್ಟು ವರ್ಷದಿಂದ ಇದೆ ಅಂತೀರಾ ಪೇನು?
5 ಇಯರ್ಸಿಂದ ಮೇಡಮ್.
ಓ, ಅಂದರೆ 33 ಇಯರ್ಸಿಂದ ಇದೆ.
ಆ್ಯಕ್ಚುಲಿ ಹಾಂ ಹಾಂ ಮದುವೆ ಆದಮೇಲೆ ಸ್ಟಾರ್ಟ್ ಆಗಿದೆ ಇದು ನನಗೆ.
ಓ ಓ ಅದೇ ಹೊಟ್ಟೆ ಮೇಲ್ಭಾಗದಲ್ಲಿ ಅಂದರೆ ಹೃದಯದ ಭಾಗದಲ್ಲೆಲ್ಲ ಬರುತ್ತಾ? ಹಾರ್ಟ್ ಪಾರ್ಟಲ್ಲಿ, ಹೊಟ್ಟೆಯಲ್ಲಿ ಎಲ್ಲ?
ಎಕ್ಸಾಕ್ಟ್ಲಿ. ಬೇರೆ ಈ ಥರ ಕೇಸ್ ಹ್ಯಾಂಡ್ಲ್ ಮಾಡಿದ್ರಾ ನೀವು ಯಾವಾಗಲಾದ್ರು?
ಇಲ್ಲ ಅಂತಂದರೆ ಇದು ಕೆಲವು ಸತಿ ಏನಾಗುತ್ತೆ, ನೀವು ಎಕ್ಸ್ರೇ, MRI ಆ ಥರ ಏನಾದ್ರು ಮಾಡಿಸಿದ್ದೀರಾ?
ಮೇಡಮ್, ಎಲ್ಲ ನಾರ್ಮಲ್ ತೋರಿಸ್ತಾ ಇದೆ, ಬಟ್ ಯಾಕೆ ಹಿಂಗೆ ಇದಾಗ್ತಾ ಇದೆ ನನಗೆ ನೋವು ಅಂತಲೇ ಗೊತ್ತಾಯ್ತಾ ಇಲ್ಲ.
ಹಾಂ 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 ಲೇಡೀಸ್ಗೆ ಜಾಸ್ತಿ ನಾನು ನೋಡೋದು. ಹಾಂ, ಜಾಸ್ತಿ ಲೇಡೀಸೇ ಬರೋದು.
ಓ.
ಕಾಲು ನೋವು, ಸೊಂಟ ನೋವು, ಕೈ ಸ್ಪಾಂಡಿಲಿಸಿಸ್ ಇರುತ್ತೆ, ಇಲ್ಲ ಡಿಸ್ಕ್ ಪ್ರಾಬ್ಲಮ್ ಇರುತ್ತೆ, ಸಯಾಟಿಕ ಜಾಸ್ತಿ ಬರ್ತಾರೆ ಸಯಾಟಿಕದವರು.
ಹ್ಞೂ. ಹಾಂ ಹಾಂ. ಓಕೆ.
ಅದು ಅವರಿಗೆಲ್ಲ ಅಂದರೆ ಆರಾಮಾಗಿ ಆಗತ್ತೆ, ಕ್ಲಿಯರ್ ಆಗಿದೆ. ಮತ್ತು ಅದ್ರ ಜೊತೆ ಸ್ಪಿರಿಚುವಲ್ ಹೀಲಿಂಗ್ ಇರುತ್ತಲ್ಲ, ಹಾಗಾಗಿ ಅವ್ರ ಮೆಂಟಲಿನೂ ಒಂಥರ ಸ್ಟ್ರಾಂಗ್ ಆಗಿ.
ಹ್ಞೂ ಹ್ಞೂ.
ಎರಡೂ ಬೇಕು ಸರ್ ನಮಗೆ, ದೈಹಿಕ ಮಾನಸಿಕ ಆರೋಗ್ಯ ಎರಡೂ ಬೇಕು.
ಎಕ್ಸಾಕ್ಟ್ಲಿ, ನೀವು ಈಗ ಹೇಳಿದ್ರಲ್ಲ ಅದನ್ನು ನಾನು ಒಪ್ಕೋತೀನಿ ಮೇಡಮ್.
ನಮ್ಮಲ್ಲಿ ಅದು ಬರೀ ಮೆಡಿಸಿನಿಂದ ಬರೀ ಫಿಸಿಕಲಿ ನೀವು ಸರಿ ಹೋದ್ರೆ ಸಾಕಾಗಲ್ಲ, ಮೆಂಟಲಿನೂ ಸರಿ ಇದ್ರೆ ಅವನ ಆರೋಗ್ಯ ಪುರುಷ ಅಥವಾ ಆರೋಗ್ಯ ಮಹಿಳೆ ಅಂತ ಹೇಳೋದು ನಾವು.
ಅಂದರೆ ಮೇಡಮ್ ನಾನು ಮೆಂಟ್ಲು ಅಂತನಾ?
ನಾ ಖಂಡಿತ ಹಂಗಲ್ಲ ಹೇಳ್ತಾ ಇರೋದು, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಾ.
ಮತ್ತೆ?
ಅಂದ್ರೆ ನಮ್ಮಲ್ಲಿ ಏನಾಗ್ಬಿಡ್ತಾ ಇದೆ ಅಂದ್ರೆ ಮಾನಸಿಕ ಆರೋಗ್ಯದ ಮೇಲೆ ಗಮನ ಕೊಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲಿ ಹೋದ್ರೂ ಒಂದ್ ಬಗೆ ಟ್ರೀಟ್ಮೆಂಟ್ ಮಾತ್ರ, ಒಂದ್ ಫೇಸ್ ಮಾತ್ರ ನಾವು ಇದ್ ಮಾಡ್ಕೊಂಡ್ ಬರ್ತೀವಿ.
ಹ್ಞೂ
ಮದ್ದಿಲ್ಲದ ಇದು ರೋಗಗಳು ಕೆಲವುದೆಲ್ಲ.
ಹ್ಞೂ ಹ್ಞೂ. ಈಗ ನಾನು ನಿಮ್ಮ ಹತ್ರ ಟ್ರೀಟ್ಮೆಂಟ್ ಬರೋಕ್ಕೂ ಮುಂಚೆ ಏನಾದ್ರು ಟೆಸ್ಟ್ ಗಿಸ್ಟ್ ಮಾಡಿಸ್ಬಿಟ್ಟು ತೊಗೊಂಬರ್ಬೇಕಾ ನಿಮ್ಮ ಹತ್ರ?
ಆ ಥರ ಏನಿಲ್ಲ, ಕೆಲವ್ರು ತಗೊಂಬರ್ತಾರೆ, MRI ಮಾಡಿಸ್ತಾರೆ, ತಂದಿರ್ತಾರೆ, ಎಲ್ಲ ಕಡೆ ಹೋಗಿನೂ ಬಂದಿರ್ತಾರೆ, MRI x-ray ಮಾಡ್ತಿರ್ತಾರೆ.
ಹಾಂ.
ಕೆಲವರೆಲ್ಲ ಭಯಪಟ್ಟು ಹೋಗೇ ಇರಲ್ಲ, ಹಂಗೆ ಬಂದಿರ್ತಾರೆ.
ಹ್ಞೂ.
ಭಯಪಟ್ಟು ಹೋಗೇ ಇರಲ್ಲ, ಏನಾದ್ರು ಹೇಳ್ಬಿಡ್ತಾರೆ ಡಾಕ್ಟ್ರು ಅಂತ. ಅದು ಸ್ವಲ್ಪ ಲೇಡೀಸಿಗೆಲ್ಲ ಜಾಸ್ತಿ ಇರುತ್ತೆ ಸರ್ ಅದು.
ಓ ಹಾಂ.
ಏನೋ ಹೇಳ್ಬಿಡ್ತಾರೆ, ನಾಳೆ ನಂಗೇನಾರಾದ್ರೆ ಮಕ್ಳದ್ದೇನ್ ಕತೆ, ಮನೇಲಿ ಹೆಂಗ್ ಫೇಸ್ ಮಾಡೋದು ಅಂತೆಲ್ಲ ಕೆಲವ್ರು ಹೇಳಲ್ಲ, ಅಂದ್ರೆ ಹೋಗಲ್ಲ.
ಓ. ಹ್ಞೂ ಹ್ಞೂ. ಈಗ ನಾನು ಹಂಗೆ ಬರಲಾ? ಓಕೆನಾ ನಿಮಗೆ?
ಅಂದ್ರೆ ನಾನು ಒಂದ್ಸತಿ ನಾನು ವಿಸಿಟಿಂಗ್ ನೋಡ್ತೀನಿ, ಬಟ್ ನಾನು ಯಾವ ಥರ ನಿಮಗೆ ರೇಖಿ ಹೀಲೆಲ್ಲ ಅದು ಸರಿ ಹೋಗುತ್ತಾ ಏನು ಅಂತ ನೋಡ್ಬೇಕಾಗತ್ತೆ. ನಾನು ಜೆಂಟ್ಸಿಗೆ ಆಲ್ಮೋಸ್ಟ್ ಆಲ್ ಮಾಡಲ್ಲ, ಕಮ್ಮಿ ರೇರ್ ಮಾಡಿರೋದು ನಾನು.
ಬಟ್ ನಿಜ ಮೇಡಮ್, ನನ್ನ ರೇಖೆ ಏನೂ ಅಳಿಸೋಗಿಲ್ಲ, ಕ್ಲಿಯರಾಗೇ ಇದೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಎಲ್ಲಿಂದ ಶುರು ಅಂತಂದರೆ ಹೇಳಿದ್ನಲ್ಲ ಮೇಡಮ್ ಆಗಲೇ.
ಟ್ರೀಟ್ಮೆಂಟ್ ಹೆಸರು ನಂದದು ರೇಖಿ ಅಂತ ಒಂದು ಟ್ರೀಟ್ಮೆಂಟ್ ಇದೆ.
ಏನು? ಓ, ನಾನೆಲ್ಲೋ ಕೈ ರೇಖೆ ಅನ್ಕೊಂಬಿಟ್ಟೆ ನಾನು.
ಇಲ್ಲ ಇಲ್ಲ ಇಲ್ಲ, ರೇಖಿ ಅಂದ್ರೆ ನಾವು ರೇಖಿ ಅದೊಂಥರ ಎನರ್ಜಿಸ್ಟ್ ಇದ್ದದ್ದು, ಅದರಿಂದನೂ ನೋವುಗಳನ್ನ ಇದನ್ನ ತೆಗಿಯಕ್ಕಾಗತ್ತೆ.
ಹಾಂ ಹಾಂ. ಬಟ್ ಮೇಡಮ್, ನನಗೆ ಈ ನೋವಿರೋದು ಹೇಳಿದ್ನಲ್ಲ ಆಗಲೇ, 33 ವರ್ಷ ನನಗೆ ಯಾವಾಗ ಮದುವೆ ಮಾಡಿದ್ರು ಆವಾಗಿಂದ ಈ ನೋವು ಸ್ಟಾರ್ಟ್ ಆಗಿರೋದು ನನಗೆ.
ಹಾ ಹಾ
ನಿಮ್ಮ ಹತ್ರ ಬಿ ಫ್ರ್ಯಾಂಕ್, ಯಾಕಂದರೆ ಡಾಕ್ಟ್ರ್ ಹತ್ರ, ಪೊಲೀಸ್ ಹತ್ರ, ಲಾಯರ್ ಹತ್ರ ಮುಚ್ಚಿಡಬಾರ್ದು ಏನು ಅಂತಾರೆ.
ಹಾಂ
ನಾನು ಅದಕ್ಕೆ ಮನ್ಸು ಬಿಚ್ಚಿ ನಿಮಗೆ ಟ್ರೀಟ್ಮೆಂಟ್ ಕೊಡೋಕೆ ಈಸಿ ಆಗಲ್ಲ ಅಂತ ಹೇಳ್ಬಿಡ್ತಾ ಇದ್ದೀನಿ.
ಹಾಂ
ನನ್ನ ಮದುವೆ ಬಂದು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮಾಡಿದ್ದು.
ಹಾಂ
ನಾನು ಒಂದು ಹುಡುಗಿನ ಲವ್ ಮಾಡ್ತಿದ್ದೆ ಮೇಡಮ್.
ಹಾಂ
ಎರಡು ಟೂ ವೇ ಆಗಿತ್ತು.
ಹಾಂ
ಇಬ್ಬರು ಎಲ್ಲ ಇದು ಮಾಡಿದ್ರಿ. ಮೇಜರೇ ಅವಳು ವರ್ಕ್ ಮಾಡ್ತಾಯಿದ್ದೆ, ನಾನು ವರ್ಕ್ ಮಾಡ್ತಿದ್ದೆ.
ಹಾಂ
ಇಲ್ಲಿ ಇವರಿಬ್ಬರು ಏನು ಮಾಡಿದ್ರು, ಅವ್ರಿಗೆ ಅದೇನೋ ಲಾಭಕ್ಕೋಸ್ಕರ ಏನು ಮಾಡಿದ್ರು, ನನ್ನನ್ನು ಬಲಿಪಶು ಮಾಡಿಬಿಟ್ರು.
ಹಾಂ
ನಾನು ಲವ್ ಮಾಡ್ತಿರೋಳು ಮದುವೆ ಆಗಂಗಿಲ್ಲ, ಇವ್ರನ್ನ ತೋರಿಸಿರೋಳನ್ನ ಬೇಡ ಅನ್ನೋಕ್ಕಾಯ್ತಿಲ್ಲ.
ಹಾಂ ಹಾಂ
ಈ ಥರ ಪರಿಸ್ಥಿತಿಲಿ ಏನಾಗೋಯ್ತು, ಕೊನೆಗೆ ಅವ್ರು ಅದೇನೇನು ನನಗೆ ಮಾಡಿಸಿ ಅದೇನೇನು ಮಾಡಿದ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರು ತೋರಿಸಿರೋ ಹುಡುಗಿನೇ ಮದುವೆ ಆಗ್ಬಿಟ್ಟೆ.
ಹಾಂ. ಈಗ ಆ ಹುಡುಗಿ ಮದುವೆ ಆಗಿದೆಯಾ ನೀವು ಇಷ್ಟಪಟ್ಟಿರೋ ಹುಡುಗಿಗೆ?
ಅವಳಿಗೆ ಮೇಡಮ್ ಮದುವೆ ಆಗಲಿಲ್ಲ, ಅವಳು ಸೂಸೈಡ್ ಮಾಡ್ಕೊಂಬಿಟ್ಲು.
ಓ, ನಿಮ್ಗೊಂಥರ ಟ್ರಾಜಿಡಿ ಅದು, ಮಾನಸಿಕ ಹಂಗಾರೆ ಇದು.
ಅಯ್ಯೋ
ಅದು ನೋವು ಒಳಗೆ ಎಳ್ಕೊಂಡ್ಬಿಟ್ಟಿದ್ದೀರಾ ನೀವು.
ತುಂಬ ಮೇಡಮ್, ಅದು ಮನ್ಸಿಗೆ ಹೊಟ್ಟೋಗ್ಬಿಟ್ಟೈತೆ ಸೀದಾ, ನನಗೆಲ್ಲೂ ಜಾಗ ಕೊಟ್ಟಿಲ್ಲ.
ಹೌದು ಹೌದು, ಒಳಗೆ ನಿಮ್ಗೆ ಹಾರ್ಟ್ ಚಕ್ರನೇ ಬ್ಲಾಕ್ ಆಗಿದೆ ಸರ್.
ಅಯ್ಯೋ
ಹಾರ್ಟು ಆ ಚಕ್ರಾಸ್ ಇರುತ್ತೆ ದೇಹದಲ್ಲಿ, 7 ಥರ ಚಕ್ರಗಳಿರ್ತವೆ. ಎಲ್ಲದು ಅಲೈನ್ ಆಗಿ, ಅಂದರೆ ಒಂದೇ ನೇರವಾಗಿದ್ದು ಅದರದ್ದೇ ಕೆಲಸ ಮಾಡ್ತಾ ಇದ್ರೆ ನಾವು ಒಂಥರ ಸ್ಥಿರವಾಗಿರ್ತೀವಿ.
ಸೀರಿಯಸ್ಲಿ ನೀವು ಹೇಳ್ತೀರ 100% ನಿಜ ಮೇಡಮ್. ಒಳ್ಳೆ 200 ಸ್ಪೀಡಲ್ಲಿ ತಿರುಗ್ತೈತೆ ನಂದು.
ಹಾಂ.
ಮಲಿಕಂಡ್ರೆ ಒಳ್ಳೆ ಹೈವೇಲಿ ಬೆಂಗಳೂರು ಮೈಸೂರು ಹೈವೇಲಿ ಹೋದಂಗೆ ಸೌಂಡ್ ಬರ್ತದೆ.
ಓ, ನೋಡೋಣ ಹಂಗಾರೆ ನಿಮಗೊಂದು.
ಅದಕ್ಕೆ ನನಗೆ ಅಲ್ಲ, ನನಗೆ ನಾನು ಮೇಡಮ್ ಗುಂಡ್ಕಲ್ ಇದ್ದಂಗೆ ಇದ್ದೀನಿ ನೋಡೋಕ್ಕೆ, ಬಟ್ ನನಗೆ ನೋವಿರೋದು ಮೇಡಮ್ ಮನಸ್ಸಲ್ಲಿ.
ಹಾಂ ಹೇಳಿ. ಹೌದು ಹೌದು, ಮಾನಸಿಕನೇ ನಿಮ್ದು ಅದು. ಅದಕ್ಕೆ ಆ ಪೇನ್ ಹಂಗೆ ನಿಮ್ಗೆ ಟಚ್ ಆಗ್ತಾ ಇದೆ. ಹಾಂ,
ಈ ಮನಸ್ಸು ನೋವು ಹೋಗ್ಬೇಕು, ಅದೇನು ಮಾಡ್ತೀರಾ ಮಾಡಿ, ಬೇಕಾದ್ರೆ ಈಚೆ ತಗೊಂಡು ಕೈ ಇಟ್ಬಿಡಿ ನನಗೆ.
ಸ್ವಲ್ಪ ತುಂಬ ಡೀಪೆಸ್ಟ್ ಹೋಗಿದೆ ನಿಮ್ದು ಆ ಪೇನ್.
ಹೌದಾ?
ಮತ್ತೆ ಕೆಳಗಡೆ ಚಕ್ರಾಸ್ ಇರುತ್ತೆ ಸರ್, ಮೂಲಾಧಾರ ಆಗಿರ್ಬೋದು, ಸ್ವಾಧಿಷ್ಠಾನ ಇರ್ಬೋದು.
ನನ್ನ ಪ್ರಕಾರ ಮೇಡಮ್ ಚಕ್ರ ಎಲ್ಲ ಐತೆ, ಎಲ್ಲ ಪಂಚರ್ ಆಗಿಬಿಟ್ಟಿರ್ತದೆ.
ಅಲ್ಲ, ಅದು ಎಲೆನಲ್ಲಿ ಇರಲ್ಲ, ಇಲ್ಲಾಂದ್ರೆ ಎಲ್ಲ ಮುಸ್ಕು ಮಸ್ಕು ಥರ ಆಗ್ಬಿಟ್ಟಿರುತ್ತೆ.
ಅದೇನೋ ಮೇಡಮ್ ಒಳಗೆ ಅದೇನೇನಾಗೈತೋ ಅದೇನೇನು ನಡೆದೈತೋ ನನಗಂತೂ ಗೊತ್ತಿಲ್ಲ.
ನಾನು ಚಕ್ರ ನೋಡ್ಬಿಟ್ಟು ಇದು ಮಾಡ್ತೀನಿ ಬಿಡಿ ನಾನು ನಿಮಗೆ.
ಅಂದರೆ ಎಕ್ಸ್ರೇ ಥರ ಏನಾದ್ರು ಮಾಡ್ತೀರಾ?
ಅದು ಏನಿಲ್ಲ, ನಂದು ಅದೊಂದು ಏನು ಹೇಳ್ತಾರೆ ಮೆಥಡು ಅಷ್ಟೇ. ಒಂದು ಚಕ್ರ ನೋಡ್ಬಿಟ್ಟು ಯಾವ ಚಕ್ರ ಇಂಬ್ಯಾಲೆನ್ಸ್ ಆಗಿದೆ ಅಥವಾ ಅದು ಮುಚ್ಚೋಗಿದೆ, ಅದು ವರ್ಕ್ ಆಗ್ತಿಲ್ಲ, ಬ್ಲಾಕೇಜ್ ಅಂತೀವಿ ನಾವು.
ಹ್ಞೂ
ಚೈಲ್ಡ್ಹುಡ್ ಬ್ಲಾಕೇಜ್ ಇರುತ್ತೆ, ಈ ಟೀನೇಜ್ ಬ್ಲಾಕೇಜ್ ಇರುತ್ತೆ, ಎಲ್ಲ ಥರ ಬ್ಲಾಕೇಜ್ಗಳು ಮೈಂಡಲ್ಲಿ ಮೈಯಲ್ಲಿ ಇರುತ್ತೆ ಸರ್.
ಹ್ಞೂ
ಅದು ಚಕ್ರ ಮೇಲೆ ಎಫೆಕ್ಟ್ ಆಗತ್ತೆ.
ಚಕ್ರ ಹ್ಞೂ ಓಕೆ. ಒಟ್ಟಿನ ಇದು
ಅದನ್ನ ಸರಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಮ್ಮ ಮಾನಸಿಕ ಸ್ಥಿತಿನೂ ಸರಿ ಹೋಗುತ್ತೆ.
ಹ್ಞೂ
ಅದನ್ನ ಚಕ್ರ ಫಸ್ಟ್ ನೋಡ್ಬಿಟ್ಟು ಅದಕ್ಕೆ ಥರ ಕ್ರಿಸ್ಟಲ್ಗಳು ಸಿಕ್ಕುತ್ತೆ, ಕ್ರಿಸ್ಟಲ್ಗಳನ್ನ ವೇರ್ ಮಾಡಕ್ ಕೊಡ್ತೀನಿ, ತಗೊಳ್ಳಿ ನೀವು.
ಸರಿ ಮೇಡಮ್, ನಿಮ್ಮ ಲೊಕೇಶನ್ ಕಳಿಸಿ, ನನಗೆ ಬರ್ತೀನಿ.
ಹಾಂ, ನಾನು ಅದ್ರ ಮಧ್ಯೆ ವೆಂಕಟೇಶ್ವರ ಹತ್ರನೂ ಮಾತಾಡ್ತೀನಿ, ನನಗೇನು ಮಾತಾಡಿಲ್ಲ ಅವರು, ಮಾತಾಡ್ಕೊಳ್ತೀನಿ.
ನನ್ನ ಜೊತೆ ನಾನು ಮಾತಾಡಿಸ್ತೀನಿ. ನನ್ನ ಜೊತೆ ನನ್ನ ಕಾರು ತಂದುಬಿಡ್ತೀನಿ, ಕಾರಿನ ಚಕ್ರನೂ ನೋಡ್ಬಿಡಿ ಒಂದು ಸಲ.
ದೇಹದ ಚಕ್ರಗಳನ್ನು ನೋಡ್ಬೇಕಷ್ಟೇ, ನೋಡೋಣ ಅದೇನು ಅಂತ ನಾನು ಅವ್ರ ಹತ್ರ ಮಾತಾಡ್ತೀನಿ ಸರ್.
ಹೌದು, ಅವ್ರ ಹತ್ರ ಮಾತಾಡಿದ್ರೆ ನಿಮಗೆ ಏನು ಉತ್ತರ ಆನ್ಸರ್ ಸಿಗಲ್ಲ.
ಯಾಕೆ ಹೇಳಿ? ಅಲ್ಲ, ಅವ್ರ ಥ್ರೂ ಬಂದಿರೋದಲ್ವ ನೀವು?
ಯಾರು ಹೇಳಿ ವೆಂಕಟೇಶ್ ಅಂದರೆ?
ಯಾವ ವೆಂಕಟೇಶ್ ಹೇಳ್ತಿರೋದು ಹೇಳಿ ನೀವು?
ಅದೇ ನನಗೆ ನೀವೇನು ಹೇಳ್ತಿದ್ದೀರ ಅಂತ ಅರ್ಥ ಆಯ್ತಿಲ್ಲ. ನೀವೇ ವೆಂಕಟೇಶ್ ಅಂದ್ಕೊಂಡಿದ್ದೀರಿ
ಅದೇ ಸಸ್ಯ ಸಂಪದ ಇದ್ರೊಳಗಿದ್ದಾರಲ್ವಾ ವೆಂಕಟೇಶ್ ಅಂತ, ಅವರಲ್ವಾ ನೀವು ಹೇಳೋದು?
ಮೇಡಮ್? ನಿಮಗೆ ಯಾವುದೋ ಚಕ್ರ ಈಗ ಮಿಸ್ಟೇಕ್ ಹೊಡಿತೈತೆ ನೋಡಿ ಇವಾಗ.
ಯಾಕೆ?
ಆ್ಯಕ್ಚುಲಿ ನಿಮ್ಮ ತಂಗಿನೇ ನಿಮ್ಮ ನಂಬರ್ ಕೊಟ್ಟಿದ್ದು ನಮಗೆ, ಯಾವ ವೆಂಕಟೇಶು ಕೊಟ್ಟಿಲ್ಲ, ಏನೂ ಇಲ್ಲ. ನಿಮ್ಮ ಜೊತೆ
ನೀವು ಯಾರು? ಅಕ್ಕಂಗೆ ಏನಾಗಬೇಕು ನೀವು? ಕಾಲೇಜು ಅಲ್ಲ, ಸ್ಕೂಲಲ್ಲ? ಅಕ್ಕ ಯಾವತ್ತೂ ಹೇಳೇ ಇಲ್ವಲ್ಲ ನಿಮ್ಮ ಹೆಸರನ್ನ?
ನನ್ನ ಹೆಸರು ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಇದು ರೆಡ್ FM ನಿಮಗೆ ಕಾಲ್ ಮಾಡ್ತಿರೋದು.
ಆ
ನಿಮಗೆ ಬಕ್ರ ಮಾಡಬೇಕು ಅಂದ್ರೆ ನಿಮ್ಮ ನಂಬರ್ ಕಳಿಸಿದ್ರು ಅವರು.
ಬಕ್ರ ಆಗಕ್ ಸಾಧ್ಯನೇ ಇಲ್ಲ. ನೀವು ಹಿಂಗೆಲ್ಲ ಕಾಲ್ ಮಾಡಿ ನಮ್ಮ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳಿ ನಮ್ಮ ಟ್ರೀಟ್ಮೆಂಟ್ಗಳನ್ನೆಲ್ಲ ತಿಳ್ಕೊಂಡು ನಾವು ಹೆಂಗೆ ಸರ್ ಬಕ್ರ ಆಗ್ತೀವಿ ಹೇಳಿ. ಏನ್ ಹೆಸರು ಹೇಳಿದ್ರಿ ನೀವು?
RJ Sunil ಅಂತ.
RJ Sunil ಅಂತ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red FM Kannada.